ಈಗ ಸುಮ್ಮನೆ ಯೋಚನೆ ಮಾಡಿ, ಮನೆಯಲ್ಲಿ ಸಾವಿನ ಬಗ್ಗೆ ಮಾತಾಡ್ಬಿಟ್ರೆ ಸಂಜೆ ಹೊತ್ತು, ಏ ಸಂಜೆ ಹೊತ್ತು ಸಾವಿನ ಬಗ್ಗೆ ಮಾತಾಡಬಾರ್ದು ಕಣೋ, ಗೊತ್ತಾಗಲ್ವ ನಿನಗೆ? <laughs> ಎಂತಹ ಅಜ್ಞಾನ! ನೀವು ಮಾತಾಡಿಲ್ಲ ಅಂತ ಮಾತ್ರಕ್ಕೆ ಸಾವು ಬರೋದು ನಿಲ್ಲುತ್ತಾ? ಯೋಚನೆ ಮಾಡಿ. ನೀವು ಎಂದೋ ಒಂದು ದಿವಸ ಬಂದೇ ಬರುವ ಆ ಸತ್ಯವನ್ನು ಎಷ್ಟು ದೂರ ತಳ್ಳುತ್ತೀರೋ ಅಷ್ಟೇ ವೇಗವಾಗಿ ಮತ್ತೆ ಅದು ನಿಮ್ಮ ಕಡೆ ಬರುತ್ತೆ. ನೀವು ಬೇಡ ಅನ್ಬೋದು, ಆದರೆ ನೀವು ಬೇಡ ಅನ್ನೋ ಮಾತ್ರಕ್ಕೆ ಅದು ಬರೋದು ನಿಲ್ಲಲ್ಲ. ಅಯ್ಯೋ ನನಗೆ ರಾತ್ರಿ ತುಂಬ ಸ್ಟ್ರೆಸ್ ಆಗಿಬಿಟ್ಟಿದೆಯಪ್ಪ, ಹಾಗಾಗಿ ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು, ನಾಳೆ ಬೆಳಿಗ್ಗೆ ಆಫೀಸ್ಗೂ ಹೋಗಬೇಕು, ಸ್ವಲ್ಪ ಲೇಟಾಗಿ ಬೆಳಗಾಗಲಿ ಅಂತ ನೀವು ಅಂದ್ಕೊಂಡು ಮಾತ್ರಕ್ಕೆ ಲೇಟಾಗಿ ಬೆಳಗಾಗುತ್ತಾ? ಇಲ್ಲ, ಅದು ಯಾವ ಸಮಯಕ್ಕೆ ಆಗಬೇಕು ಆವಾಗಲೇ ಆಗೋದು. ಹಾಗೆ ಸಾವು ಅನ್ನೋದು ಹಾಗೆ. ಅಯ್ಯೋ ನಾನು ಸಾಯಬಾರ್ದು ಅಂತ ಏನೇ ಮೃತ್ಯುಂಜಯ ಮಂತ್ರ, ಮೃತ್ಯುಂಜಯ ಹೋಮ ಮಾಡಿದ್ರು ಬರಬೇಕಾದದನ್ನು ಯಾರೂ ನಿಲ್ಲಿಸ್ಲಿಕ್ಕಾಗುವುದಿಲ್ಲ. ಹೌದಲ್ಲ? ಈ ಜಗತ್ತಿನಲ್ಲಿ ಪ್ರಕೃತಿ ಮಾತ್ರ, ಸಮಯ ಮಾತ್ರ, ಸಾವು ಮಾತ್ರ ಯಾರಿಗೂ ತಾರತಮ್ಯ ಮಾಡೋದಿಲ್ಲ. ಪ್ರಕೃತಿಯಲ್ಲಿ ಸೂರ್ಯನ ಕಿರಣ ಶ್ರೀಮಂತರ ಮನೆ ಮೇಲೆ ಒಂಥರ, ಬಡವ್ರ ಮನೆ ಮೇಲೆ ಒಂಥರ ಬೀಳುತ್ತಾ? ಇಲ್ಲ. ಗಾಳಿ ಶ್ರೀಮಂತನಿಗೆ ಒಂದು ರೀತಿ ಗಾಳಿ, ಬಡವನಿಗೆ ಒಂದು ರೀತಿ ಗಾಳಿ ಬೀಸುತ್ತಾ? ಇಲ್ಲ. ಮಳೆ ಶ್ರೀಮಂತನಿಗೆ ಒಂದು ರೀತಿ, ಬಡವನಿಗೆ ಒಂದು ರೀತಿ ಆಗುತ್ತಾ? ಇಲ್ಲ. ಇನ್ನು ಸಮಯ, ಶ್ರೀಮಂತರ ಮನೆಯಲ್ಲಿ ಒಂದು ರೀತಿ ಗಡಿಯಾರ ಓಡುತ್ತೆ, ಬಡವ್ರ ಮನೆಯಲ್ಲಿ ಒಂದು ರೀತಿ ಗಡಿಯಾರ ಓಡುತ್ತಾ? ಅದೂ ತಾರತಮ್ಯ ಮಾಡಲ್ಲ. ಸಾವು ಶ್ರೀಮಂತನಿಗೆ ಬೇಗ ಬರುತ್ತೆ, ಬಡವನಿಗೆ ಲೇಟಾಗಿ ಬರುತ್ತೆ, ಅಥವಾ ಬಡವನಿಗೆ ಬೇಗ ಬರುತ್ತೆ, ಶ್ರೀಮಂತನಿಗೆ ಲೇಟಾಗಿ ಬರುತ್ತಾ? ಇಲ್ಲ. ಸಾವು, ಪ್ರಕೃತಿ, ಸಮಯ ಯಾರಿಗೂ ತಾರತಮ್ಯ ಮಾಡೋದಿಲ್ಲ. ನಿಜವಾಗಿಯೂ ಅವ್ರ ಕೆಲಸವನ್ನು ಯಾವ ಭ್ರಷ್ಟಾಚಾರವೂ ಇಲ್ಲದೆ ಮಾಡೋದು ಇವಿಷ್ಟೇ ಮಾತ್ರ. ಹೌದಲ್ಲ? ಸಾವು ಯಾರಿಗೂ ತಾರತಮ್ಯ ಮಾಡಲ್ಲ. ಈ ಸಾವಿನ ವಿಚಾರವಾಗಿ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀನಿ. ಯಾಕಂದರೆ ನಿಮಗೆ ಅದ್ರ ಬಗ್ಗೆ ಭಯ ಇದ್ರೆ ಬಿಟ್ಬಿಡಿ. ನೀವು ಪುಣ್ಯ ಕೆಲಸಗಳನ್ನು ಮಾಡಿ, ಪರರಿಗೆ ಉಪಕಾರವನ್ನು ಮಾಡಿ, ಒಳ್ಳೆಯದನ್ನು ಆಲೋಚನೆ ಮಾಡಿ, ಭಗವಂತನ ಭಕ್ತರಾಗಿ ಹಾಗೂ ಮನುಷ್ಯರನ್ನು ಪ್ರೀತಿಸಿ, ಜೀವಿಗಳನ್ನು, ಸಕಲ ಜೀವರಾಶಿಗಳನ್ನು ಪ್ರೀತಿಸಿ, ಜಾತಿ ಧರ್ಮ ಇದನ್ನೆಲ್ಲ ಕಿತ್ತು ಬಿಸಾಕಿ ಮನುಷ್ಯರಾಗಿ ಬಾಳಿ, ನಿಮಗೆ ಸತ್ತ ನಂತರ ಸ್ವರ್ಗ ಸಿಗುತ್ತೆ. ನಿಮ್ಮ ಕೋಪವನ್ನು ಬೇರೆಯವ್ರ ಮೇಲೆ ಹಾಕಬೇಡಿ, ನಿಮ್ಮ ನಷ್ಟವನ್ನು ಇನ್ನೊಬ್ಬರ ಮೇಲೆ ಹಾಕಬೇಡಿ, ನಿಮ್ಮ ಸೋಲನ್ನು ಇನ್ನೊಬ್ಬರ ಮೇಲೆ ಹೊರಿಸಬೇಡಿ. ಯಾವುದನ್ನು, ಎಲ್ಲ ನೋವುಗಳನ್ನು ನೀವು ನುಂಗಿ ಜಗತ್ತಿಗೆ ಅಮೃತವನ್ನು ಕೊಡಿ, ಜಗತ್ತಿಗೆ ಸಂತೋಷವನ್ನು ಕೊಡಿ. ನೀವು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತೀರಾ.
ಮನುಷ್ಯ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾನೋ ನರಕಕ್ಕೆ ಹೋಗ್ತಾನೋ ಅದನ್ನು ನಿರ್ಧಾರ ಮಾಡುವುದು ಹೇಗೆ? ಅದಕ್ಕೆ ನಾನು ಬೇರೆ ಒಂದು ವಿಚಾರ ಹೇಳ್ತೀನಿ. ಆದರೆ ಮೊದಲು ಸಾವನ್ನ ಯಾರಾದರೂ ಗೆಲ್ಲೋದಿಕ್ಕೆ ಆಯ್ತಾ ಇಲ್ಲಿವರೆಗೂ? ಅಬ್ಬಬ್ಬ ಅಂದರೆ ಸಾವನ್ನು ಪೋಸ್ಟ್ಪೋನ್ ಮಾಡ್ಬೋದು, ಮುಂದೂಡ್ಬೋದು, ಆದರೆ ಕ್ಯಾನ್ಸಲ್ ಮಾಡಲಿಕ್ಕಾಗಲ್ಲ. ಹೀಗೆ ಸಾವಿನ ಬಗ್ಗೆ ಮಾತಾಡ್ತಾ ಹೋದಾಗ ನಮ್ಮ ಗುರುಗಳು ಒಂದು ಕತೆ ಹೇಳೋರು, ಇದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹೀಗೆ ಒಬ್ಬ ರಾಜ, ಆ ರಾಜನಿಗೆ ಕನಸಿನಲ್ಲಿ ಒಬ್ಬ ದೊಡ್ಡ ಅಜಾನುಬಾಹು, ದಪ್ಪ ಮೀಸೆ ಕನ್ಸಲ್ಲಿ ಬಂದಿದ್ದಾನೆ. ಏನು ನೋಡ್ಲಿಕ್ಕೆ ಯಮದೂತ ಇದ್ದಂಗಿದ್ದಾನೆ. ಕನ್ಸಲ್ಲಿ ಬಂದು ಏನು ಹೇಳ್ತಿದ್ದಾನೆ? ಅಯ್ಯ ರಾಜ, ನಾಳೆ ಸರಿಯಾಗಿ ಸಂಜೆ ಇದೇ ವೇಳೆಗೆ ನೀನು ನನ್ನ ಜೊತೆ ಬರಬೇಕಪ್ಪ, ಎಲ್ಲೆಲ್ಲೋ ಹೋಗಬೇಡ, ಗೊತ್ತಾಯ್ತಲ್ಲ, ನಾಳೆ ರೆಡಿಯಾಗಿರು, ನನ್ನ ಜೊತೆ ನೀನು ಬರಬೇಕು ಅಂತ ಕನ್ಸಲ್ಲಿ ಬಂದು ಹೇಳ್ದ. ರಾಜನಿಗೆ ತಕ್ಷಣ ಎಚ್ಚರಿಕೆ ಆಗೋಯ್ತು. ಇದೇನಪ್ಪ ಇದು ಕನಸು? ಕನಸು ಬೀಳ್ತು. ಅದರಲ್ಲೊಬ್ಬ ದೊಡ್ಡ ಅಜಾನುಬಾಹು ಬಂದ, ದಪ್ಪ ಮೀಸೆ ಬಿಟ್ಟಿದ್ದ, ಏನು ಎತ್ತರದ ಮನುಷ್ಯ. ಅವನು ಹೇಳ್ತಿದ್ದಾನೆ, ರಾಜ ನಾಳೆ ನೀನು ನನ್ನ ಜೊತೆ ಬರಬೇಕು, ತಯಾರಾಗಿರು, ರೆಡಿಯಾಗಿರು, ಎಲ್ಲೂ ಅತ್ತಿತ್ತ ಹೋಗಬೇಡ ಅಂತ ಹೇಳ್ದ. ಏನೀ ಕನಸಿನ ಅರ್ಥ? ಇದು ಸಾವಿನ ಮುನ್ಸೂಚನೆ ಇರಬಹುದಾ? ರಾಜನಿಗೆ ಭಯ ಆಯಿತು. ಯಾಕಂದ್ರೆ ರಾಜ ಸಾವಿರ ಕನಸಿಟ್ಕೊಂಡು ಕೂತಿದ್ದಾನೆ. ಭಯ ಆಗ್ಬಿಡ್ತು, ಅಯ್ಯೋ ಎಲ್ಲಿ ನಾನು ಸಾಯ್ತೀನೋ. ಸರಿ, ಈ ಕನಸಿನ ಅರ್ಥ ಏನು? ರಾಜ ಅಂದ್ಕೊಳ್ತಿದ್ದಾನೆ, ಓ ನಾಳೆ ನನ್ನ ಸಾವಿರ್ಬೋದೇನೋ ಅಂದುಕೊಂಡು. ಆದರೆ ಇದಕ್ಕೂ ಮೀರಿದೇನಾದರೂ ಅರ್ಥ ಇದೆಯಾ? ರಾಜ ಆಸ್ಥಾನ ಪುರೋಹಿತರನ್ನ ಕರೆಸದ. ಪುರೋಹಿತರೇ, ನನಗಿಂಥದ್ದೊಂದು ಕನಸು ಬಿತ್ತು, ಇದರ ಅರ್ಥ ಏನು? ಅವನು ನೋಡ್ದ ನೋಡ್ದ ನೋಡ್ದ, ಏನೂ ಆಗ ಗೊತ್ತೇ ಆಗಲಿಲ್ಲ. ತಕ್ಷಣ ಇಡೀ ರಾಜ್ಯದಲ್ಲಿರೋ ಎಲ್ಲ ಪಂಡಿತರನ್ನು ಕರೆಸಲಾಯಿತು. ಎಲ್ಲ ತಾಳೆಗರಿಗಳನ್ನು ಬಿಚ್ಚಿ ಎಲ್ಲ ಪುರಾಣಗಳು ಶಾಸ್ತ್ರಗಳನ್ನು ಓದಿ ಏನು ಈ ಕನಸಿಗೆ ಅರ್ಥ ಸಂಜೆ ಅಷ್ಟರಲ್ಲಿ ಹೇಳಬೇಕು ಅಂತ ಆಜ್ಞೆಯನ್ನು ಹೊರಡಿಸ್ದ ರಾಜ. ಎಲ್ಲ ಪಂಡಿತರು ನೋಡ್ತಾ ಇದ್ದಾರೆ. ಕನಸಲ್ಲಿ ಒಬ್ಬ ಬಂದ, ದಪ್ಪ ಮೀಸೆ, ಕಪ್ಪು ಮನುಷ್ಯ, ನಾಳೆ ನನ್ನ ಜೊತೆ ನೀನು ಬರಬೇಕು, ರೆಡಿಯಾಗಿರು, ಎಲ್ಲೆಲ್ಲೋ ಹೋಗಬೇಡ ಅಂತ ಹೇಳ್ದ. ಇದರ ಅರ್ಥ ಏನು? ಎಲ್ಲ ಪಂಡಿತರು ಹುಡುಕ್ತಾ ಇದ್ದಾರೆ, ಎಲ್ಲರೂ ಒಂದೊಂದು ಹೇಳ್ತಾವ್ರೆ. ರಾಜನಿಗೆ ತಲೆಕೆಟ್ಟು ಹೋಯ್ತು, ಏನಪ್ಪ ಇದರ ಅರ್ಥ? ಎಲ್ಲ ಪಂಡಿತರು ಅವ್ರಿಗೆ ಬೇಕಾದ್ದನ್ನು ಹೇಳ್ತಾವ್ರೆ. ಆಗ ಮಂತ್ರಿ ಬಂದ, ಮಹಾರಾಜರೇ ನೋಡಿ, ಈ ಕನಸು ಕಂಡಿರೋದು ನೀವು ಅರಮನೆಯಲ್ಲಿ, ಬಹುಶಃ ಇದು ಸಾವಿನ ಮುನ್ಸೂಚನೆ ಇರ್ಬೋದು. ಒಂದು ಕೆಲಸ ಮಾಡಿ, ನೀವು ಅರಮನೆ ಬಿಟ್ಟು ದೂರ ಹೊರಟೋಗ್ಬಿಡಿ.
ನಾಳೆ ಆ ವ್ಯಕ್ತಿ ಬಂದು ಹೇಳಿದ್ನಲ್ಲ ನಾಳೆ ಹೊರಟಿರು ಅಂತ, ಆ ಸಮಯ ಕಳೆಯೋವರೆಗೂ ನೀವು ಅರಮನೆ ಬಿಟ್ಟು ಹೊರಟು ಬಿಡಿ, ಯಾಕಂದರೆ ನಿಮಗೆ ಕನಸು ಬಿದ್ದಿದ್ದು ಈ ಅರಮನೆಯಲ್ಲಲ್ವ, ಸೊ ಹೊರಟು ಬಿಡಿ ಎಂದಾಗ ತಕ್ಷಣ ರಾಜಾಶ್ವ ಅಂದರೆ ರಾಜ ಕುದುರೆಯನ್ನು ಕರೆಸಿ ಆ ಕುದುರೆಗೆ ಹೇಳ್ದ, ನನ್ನನ್ನು ಬಹುದೂರ ಕರ್ಕೊಂಡು ಹೋಗ್ಬಿಡು, ದೊಡ್ಡ ಕಾಡಿಗೆ ಕರ್ಕೊಂಡು ಹೋಗ್ಬಿಡು, ನಾನು ಈ ಅರಮನೆಯನ್ನು ತಕ್ಷಣ ಬಿಡಬೇಕು, ನನ್ನನ್ನು ಸಾವಿನಿಂದ ಕಾಪಾಡುವ ಹೊಣೆ ನಿನ್ನದೇ ಅಂತ ಕುದುರೆಗೆ ಹೇಳ್ದ. ಕುದುರೆ ವಾಯು ವೇಗದಲ್ಲಿ ರಾಜನನ್ನು ಎತ್ಕೊಂಡು ರಾಜನನ್ನು ಕೂರಿಸ್ಕೊಂಡು ಓಡ್ತು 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 ಒಂದು ಭಯಾನಕವಾದ ಕಾಡಿನ ಪ್ರವೇಶಕ್ಕೆ ಹೋಗಿ ಆ ಕುದುರೆ ನಿಂತ್ಕೊಳ್ತು. ಅಷ್ಟೊತ್ತಿಗೆ ಸಂಜೆ ಆರು ಗಂಟೆ, ಸೂರ್ಯ ಮುಳುಗ್ತಾ ಇದ್ದಾನೆ. ರಾಜನಿಗೊಂದು ಸಂತೋಷ, ಕುದುರೆಯಿಂದ ಹೇಳ್ದ, ಹೇಗೋ ನನ್ನನ್ನು ಸಾವಿನಿಂದ ಕಾಪಾಡಿಬಿಟ್ಟೆ ಕಣಪ್ಪ, ಅರಮನೆಯಿಂದ ಬಹಳ ದೂರ ಕರ್ಕೊಂಡು ಬಂದು ನನ್ನನ್ನು ಆ ಸಾವಿನಿಂದ ಕಾಪಾಡಿದೆ ಅಂತ ಕುದುರೆಗೆ ಧನ್ಯವಾದ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಯಾರೋ ಹಿಂದೆಯಿಂದ ಬೆನ್ನ ಮೇಲೆ ಕೈ ಇಡ್ತಾರೆ. ಯಾರು ಅಂತ ತಿರುಗಿ ನೋಡ್ತಾನೆ, ಆ ರಾತ್ರಿ ಕನ್ಸಲ್ಲಿ ಬಂದಿದ್ನಲ್ಲ ಒಬ್ಬ ಕಪ್ಪು ಉದ್ದನೆಯ ಕಪ್ಪನೆಯ ದಪ್ಪ ಮೀಸೆಯ ಯಮದೂತ ಇದ್ದಂಗಿದ್ನಲ್ಲ, ಅದೇ ವ್ಯಕ್ತಿ. ಅಯ್ಯೋ, ಅವನಿಗೆ ಆಶ್ಚರ್ಯ ಆಗೋಯ್ತು. ಅಲ್ಲಿ ಬರ್ತಾನೆ ಅಂತ ತಪ್ಪಿಸ್ಕೊಂಡು ಕಾಡಿಗೆ ಬಂದರೆ ಇಲ್ಲಿ ಬಂದಿದ್ದಾನಲ್ಲ, ಅಯ್ಯ ಯಾರು ನೀನು ಅಂತ ಕೇಳ್ತಾನೆ ರಾಜ. ಆ ಅಜಾನುಬಾಹು ವ್ಯಕ್ತಿ ಹೇಳ್ತಾನೆ, ನಾನು ಯಮದೂತ, ಇವತ್ತು ಸಂಜೆ ಆರು ಗಂಟೆಗೆ ನಿನ್ನ ಸಾವು ಈ ಮರದಡಿ ಆಗಬೇಕಿತ್ತು, ಆದರೆ ನಿನ್ನೆ ನಿನ್ನನ್ನು ಅರಮನೆಯಲ್ಲಿ ನೋಡಿ ಅಯ್ಯೋ ನಾಳೆ ಇವನ್ ಸಾವು ಆ ಕಾಡಲ್ಲಾಗಬೇಕು, ಇವನು ಇನ್ನೂ ಅರಮನೆಯಲ್ಲಿದ್ದಾನಲ್ಲ, ಹೇಗೆ ಇವನನ್ನು ಕಾಡಿಗೆ ಕರ್ಕೊಂಡು ಬರೋದು ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ನಿನ್ನ ಕುದುರೆ ನನಗೆ ಬಹಳ ಉಪಕಾರ ಮಾಡ್ತು ಅಂದ. ರಾಜನಿಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ, ಯಾಕಂದರೆ ಸಂಕಟದಲ್ಲಿದ್ದಾನೆ, ಸಾವಿನ ಭಯ, ಅಯ್ಯೋ ನಾನು ಸತ್ತು ಬಿಡ್ತೀನಿ, ಈ ರಾಜ್ಯ ಕೋಶ ಬಂಗಾರ ವಜ್ರ ಒಡವೆ ವೈಢೂರ್ಯ ಎಲ್ಲವನ್ನು ಬಿಟ್ಟು ಹೋಗಬೇಕಾಗುತ್ತಲ್ಲ, ಅಯ್ಯೋ ಅವನಿಗೆ ಸಾವು ಇಷ್ಟ ಇಲ್ಲ. ಏನು ವಸಿ ಪಾಡ್ಪಟ್ನ ಸಾವಿನಿಂದ ತಪ್ಪಿಸ್ಕೊಳ್ಳೋಕೆ ತಪ್ಪಿಸ್ಕೊಳ್ಳೋಕೆ ಅಂತ ಬಂದ, ಆದರೆ ನಿಜವಾಗಿಯೂ ಬಂದು ಸಾವಿನ ಮನೆಯಲ್ಲೇ ಕೂತಿದ್ದಾನೆ. ಇದೇ ಆರು ಗಂಟೆ, ಸಂಜೆ ಆರು ಗಂಟೆಗೆ ನಿನ್ನ ಸಾವು ಇಲ್ಲಿ ಅಂತ ಬರ್ದಿತ್ತು, ಆದರೆ ನೀನು ಅರಮನೆಯಲ್ಲಿದ್ದಲ್ಲ, ಅದಕ್ಕೆ ನಿನ್ನನ್ನು ಇಲ್ಲಿಗೆ ಹೆಂಗಪ್ಪ ಕರ್ಕೊಂಡು ಬರೋದು ಅಂತ ಯೋಚನೆ ಮಾಡ್ತಿದ್ದೆ, ನಿನ್ನ ಕುದುರೆನೇ ಕರ್ಕೊಂಬಂದು ಇಲ್ಲಿಗೆ ಬಿಟ್ಟಿದೆ. ರಾಜ ಅಂದ್ಕೊಂಡಿದ್ದ ಕುದುರೆ ನನ್ನನ್ನು ಸಾವಿನಿಂದ ಕಾಪಾಡ್ತು ಅಂತ, ಆದರೆ ಕುದುರೆ ಕರ್ಕೊಂಡು ಬಂದು ಆ ಸಾವಾಗಬೇಕಾಗಿರೋ ಜಾಗದಲ್ಲೇ ಕೂರಿಸಿದೆ. ಆಗ ರಾಜ, ಸರಿ ಪ್ರಭು, ನಾನು ಸಾವಿಗೆ ಶರಣಾಗಿದ್ದೀನಿ, ಅಯ್ಯ ನಾನು ಸಾವಿಗೆ ಶರಣಾಗಿದ್ದೀನಿ, ಆದರೆ ಬೆಳಗಿನಿಂದ ಈ ಸಾವಿನ ಬಗ್ಗೆ ಸಂಕಟ ಇತ್ತಲ್ಲ, ಈ ಇದು ನನ್ನನ್ನು ಅಷ್ಟಿಷ್ಟು ನೋವು ಕೊಟ್ಟಿಲ್ಲ, ಈ ಇದು ಹೇಗೆ ನಾನು ಇದರಿಂದ ಹೊರಗಡೆ ಬರುವುದು, ಹೇಗೆ ನಾವು ಈ ಸಂಕಟದಿಂದ ಮನುಷ್ಯರು ತಪ್ಪಿಸಿಕೊಳ್ಳುವುದು? ನಮ್ಮೆಲ್ಲರ ಪರವಾಗಿ ಒಂದು ಪ್ರಶ್ನೆ ಕೇಳ್ತಿರೋದು, ಅಯ್ಯೋ ನಾನಿವತ್ತು ಸಾಯ್ತೀನೇನೋ ಅಂದುಕೊಂಡು ಬೆಳಗ್ಗಿಂದ ನನಗೊಂದು ಭಯ ಇತ್ತಲ್ಲ, ಅದು ಈ ಸಾವಿಗಿಂತ ದೊಡ್ಡ ಸಂಕಟ. ಅಂದರೆ ಸಾವಿನ ಸಂಕಟಕ್ಕಿಂತ ಅಥವಾ ಸಾವಿನ ಭಯಕ್ಕಿಂತ ಸಾವು ಬರುತ್ತೆ ಅನ್ನೋ ನೋವು ಇದೆಯಲ್ಲ, ಅದರ ನೋವೇ ಜಾಸ್ತಿ ಇತ್ತು. ಹೇಗೆ ನಾವು ಅದರಿಂದ ಹೊರಗಡೆ ಬರುವುದು? ಆಗ ಯಮದೂತ ಹೇಳ್ತಾನೆ, ಅಯ್ಯ ರಾಜ, ನೀವು ಎಷ್ಟೇ ಭಯ ಪಟ್ಟರೂ ಕೂಡ, ಅದೇನೇ ಪ್ರಯತ್ನ ಮಾಡಿದ್ರೂ ಕೂಡ ಸಾವಿನಿಂದ ತಪ್ಪಿಸಿಕೊಳ್ಳೋಕ್ಕಾಗೋದಿಲ್ಲ. ಒಂದಲ್ಲ ಒಂದು ಸಮಯದಲ್ಲಿ ನೀವು ಸಾವಿಗೆ ಶರಣಾಗಲೇಬೇಕು, ಒಂದು ದಿವಸ ಶರಣಾಗಲೇಬೇಕು ಅನ್ನೋ ವಿಚಾರ ಇರೋದಾದರೆ ನೀವು ಭಯಪಟ್ಟು ಯಾಕೆ ಏನು ಪ್ರಯೋಜನ? ನೀವು ಭಯಪಟ್ಟರು ಪಡದೆ ಹೋದರು, ಅರಮನೆಯಲ್ಲಿದ್ದರು ಅರಮನೆಯಲ್ಲೇ ಇಲ್ಲದೆ ಹೋದರು, ಕಾಡಿಗೆ ಬಂದರು, ಸಾವಿಲ್ಲಾಗಬೇಕು. ವಿಧಿ ಅದರ ನಿರ್ಧಾರವನ್ನು ಮಾಡಿ ಆಗಿರುತ್ತೆ. ನೀವು ಏನು ಪ್ರಯತ್ನ ಪಟ್ಟರೂ ಸಾವಿನಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದಾದರೆ ಸಾವಿನ ಬಗ್ಗೆ ಭಯ ಬೇಡ. ಹಾಗಂತ ಮೇಲೆ ಯಾವುದೋ ಮನೆ ಬೀಳ್ತಾ ಇದೆ, ಅಯ್ಯೋ ಬಿಡು ಹೆಂಗೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮ ಕೂತ್ಕೊಳ್ಳೋದಲ್ಲ. ಸಾವು ಸಾವಿನ ಅಂಚಿನಲ್ಲಿದ್ದಾಗ ಬದುಕೋ ಪ್ರಯತ್ನ ಮಾಡಬೇಕು. ಆದರೆ ಎಲ್ಲಿ ಸತ್ತು ಬಿಡ್ತೀನೋ ಅನ್ನೋ ಭಯ ಬೇಡ. ಯಾಕಂದರೆ ನಿಮ್ಮನ್ನು ಇಲ್ಲಿಗೆ ಕಳಿಸಿರುವ ಪರಮಾತ್ಮನೇ ಮತ್ತೆ ಆ ಮಕ್ಕಳನ್ನು ತಾಯಿ ಮಡಿಲಿಗೆ ಕರೆದುಕೊಂಡ ಹಾಗೆ ನಿಮ್ಮನ್ನು ಮತ್ತೆ ಭಗವಂತ ಕರ್ಕೊಳ್ತಾನೆ. ಭಯ ಬೇಡ. ಯಾಕೆ ಭಯ? ಏನು ಬಿಟ್ಟು ಹೋಗ್ತೀನಿ ಅಂತ ಭಯ? ಏನು ತಂದಿದ್ರಿ ಬರಬೇಕಾದ್ರೆ? ಭಯ ಬೇಡ. ನೀವು ಧರ್ಮದಲ್ಲಿ ಬದುಕಿದ್ದೀರಾ, ಭಯ ಬೇಡ. ಆದರೆ ಬದುಕಬೇಕಾದ್ರೆ ನೀವು ಇನ್ನೊಬ್ಬರಿಗೆ ನರಕ ತೋರಿಸಿದ್ರೆ ನೀವು ಅಲ್ಲೋಗಿ ನರಕ ನೋಡ್ತೀರಾ. ಆದರೆ ಬದುಕಿದ್ದಾಗ ನೀವು ಇನ್ನೊಬ್ಬರಿಗೆ ಸ್ವರ್ಗ ತೋರಿಸಿದ್ರೆ, ಇನ್ನೊಬ್ಬರಿಗೆ ಸಂತೋಷವನ್ನು ಕೊಟ್ಟಿದ್ರೆ, ಇನ್ನೊಬ್ಬರ ಬದುಕಲ್ಲಿ ನಗುವಿಗೆ ಕಾರಣವಾಗಿದ್ದರೆ, ಪುಣ್ಯ ಕೆಲಸವನ್ನು ಮಾಡಿದರೆ ನೀವು ಅಲ್ಲೂ ಹೋಗಿ ಸ್ವರ್ಗ ನೋಡ್ತೀರಾ. ಇಲ್ಲಿ ಪಾಪ ಮಾಡಿದ್ರ ಅಲ್ಲಿ ನರಕ, ಇಲ್ಲಿ ಪುಣ್ಯ ಮಾಡಿದ್ರ ಅಲ್ಲಿ ಸ್ವರ್ಗ. ನೀವು ಇನ್ನೊಬ್ಬರಿಗೆ ಇಲ್ಲಿ ನರಕ ತೋರಿಸಿದ್ರೆ ನಿಮಗೆ ಅಲ್ಲಿ ನರಕ ತೋರಿಸ್ತಾರೆ. ನೀವು ಇಲ್ಲೊಬ್ಬರಿಗೆ ನೀವು ಸಂತೋಷ ಕೊಟ್ಟರೆ ನಿಮ್ಗೆ ಅಲ್ಲಿ ಸಂತೋಷ ಕೊಡ್ತಾರೆ. ಹಾಗಾಗಿ ಮನುಷ್ಯ ಸಾವಿನ ವಿಚಾರದಲ್ಲಿ ತುಂಬ ಭಯ ಬೇಡ. ಅವನು ಎಲ್ಲಿದ್ರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮನುಷ್ಯ ಸಾವಿನ ಭಯಕ್ಕಿಂತ ಎಲ್ಲಿ ಸತ್ತು ಬಿಡ್ತೀನೋ ಅನ್ನೋ ನೋವು, ಸತ್ತು ಬಿಡ್ತೀನೋ ಅನ್ನೋ ಸಂಗತಿ ಯಾಕೆ ಬರ್ತಾ ಇದೆ? ಅಯ್ಯೋ ಇದೆಲ್ಲ ನಂದು, ಇದನ್ನೆಲ್ಲ ಬಿಟ್ಟು ಹೋಗಬೇಕಾ? ಇದು ಮನುಷ್ಯನಿಗಿರೋ ಭಯ.